ಆದಂಥ ರೀತಿಯಲ್ಲಿ ಒನ್ ಸೈಡ್ ಚುನಾವಣೆ ಅಂತಲೇ ಅನ್ಬೋದು. ಆ ಥರ ಆಗಿರೋದ್ರಿಂದ ನಾನು ಎಲ್ಲೇನಾಯಿತು, ಎಲ್ಲಿ ಎಡವಿದ್ದಾರೆ ನಮ್ಮ ಕಾರ್ಯಕರ್ತರ ಅಥವಾ ಮತ ಹಾಕರ, ಆ ಪ್ರಶ್ನೆ ನಾನು ಚರ್ಚೆ ಮಾಡೋಕ್ಕೆ ಮೊನ್ನೆಯಿಂದ ಹೋಗಿಲ್ಲ, ಹೋಗೋದೂ ಇಲ್ಲ.
ಸರ್, ಮಂಡ್ಯ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ಸರ್, ನಿಮ್ಮ ಗ್ಯಾರಂಟಿಗಳು ಮತ್ತೆ ಒಕ್ಕಲಿಗ ಸಮಾಜ ಕಾಂಗ್ರೆಸ್ ಜೊತೆ ನಿಲ್ಲಿಲ್ವಾ ಸರ್?
ಈಗ ನಾವು ಕೊಡೋ ಗ್ಯಾರಂಟಿ ಆಗಲಿ ಅಥವಾ ಜನರು ಕೊಡ್ತಕ್ಕಂಥ ಯೋಜನೆ ಆಗಲಿ ಚುನಾವಣೆ ನೋಡ್ಕೊಡಲ್ಲ. ಚುನಾವಣೆಗೆ ಓಟ್ ಹಾಕಿದಾಗ ಕೊಡ್ತೀವಿ, ಚುನಾವಣೆಗೆ ಓಟ್ ಹಾಕದೇ ಇರೋ ವಾಪಸ್ ತಗೋತೀವಿ ಅಂತದಲ್ಲ. ಇದು ನಮ್ಮ ಸರ್ಕಾರದ, ನಮ್ಮ ಪಕ್ಷದ ಒಂದು ತೀರ್ಮಾನ. ಜನ ಗೆಲ್ಲಿಸೂ ಇದ್ದಾರೆ, ಸೋಲ್ಸೂ ಇದ್ದಾರೆ. ಗೆಲ್ಲಿಸಿದಾಗ ಒಂಥರ, ಸೋಲಿಸಿದಾಗ ಒಂಥರ ತೀರ್ಮಾನವನ್ನು ಕೊಡಲಿಕ್ಕೆ ಆಗಲ್ಲ. ಇದು ನಮ್ಮ ರಾಷ್ಟ್ರೀಯ ಪಕ್ಷ, ಭಾಳಷ್ಟು ದಿವಸ ಆಡಳಿತ ಮಾಡಿರೋ, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಪಕ್ಷ. ಸೊ ಇದಕ್ಕೆ ನಾವು ಚುನಾವಣೆ ಮತದಾನಕ್ಕೂ ಅದಕ್ಕೂ ಹೋಲಿಕೆ ಮಾಡೋಕ್ಕೆ ಹೋಗಲ್ಲ.
ವಿಧಾನಸಭಾ ಚುನಾವಣೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅನ್ನೋ ಕಾರಣಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಎಸ್ಪೆಷಲಿ ಒಕ್ಕಲಿಗ ಸಮುದಾಯ ಡಿ.ಕೆ. ಶಿವಕುಮಾರ್ ಅವರ ಜೊತೆಗೆ ನಿಂತಿತ್ತು ಅನ್ನೋಂಥದ್ದು ಒಂದು ಟಾಕ್ ಇತ್ತು ಸರ್. ಈ ಚುನಾವಣೆಯಲ್ಲಿ ಕೈ ಹಿಡಿಲಿಲ್ವಾ ಅಂತ?
ನೋಡೋಣ, ಅದು ಯಾವ್ಯಾವ ಹಂತಕ್ಕೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆದಾಗ ಅದು ವಿಚಾರವನ್ನು ಚರ್ಚೆ ಮಾಡೋಣ. ಇಲ್ಲಿ ಅದು ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಸೋಲು ನಮ್ಮೊಬ್ಬರಿಗೆ ಅಲ್ಲ, ಕೆಲವರು ಉತ್ಪ್ರೇಕ್ಷೆಯಿಂದ ಏನೇನೋ ಮಾತನಾಡ್ತಾರೆ. ನಾವು ಯಾವತ್ತೂ ಆ ಥರ ಮಾತನಾಡೋ ಅಭ್ಯಾಸ ಇಲ್ಲ. ಈಗ ಇದೇ 2019ರಲ್ಲಿ ಅವರು 8 ಜನ ಇದ್ದರು, ಅವ್ರದ್ದೇ ಸರ್ಕಾರ ಇತ್ತು, ಅವರೇ ಮುಖ್ಯಮಂತ್ರಿ ಇದ್ದರು, ಅವ್ರ ಮಗ ಸೋತಿರ್ಲಿಲ್ವಾ? ಈಗ ನಾವು ಸೋತಿದ್ದೀವಿ,
ಗ್ಯಾರಂಟಿ ಯೋಜನೆಗಳು ಮುಂದುವರಿತಾವ ಸರ್?
ಮುಂದುವರಿತು.
ಅಲ್ಲ, ಬಾಲಕೃಷ್ಣ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಇದ್ರ ಬಗ್ಗೆ ಮುಂದೆ ಸಂಪುಟ ಸಭೆ ಮತ್ತೊಂದ್ಸರಿ ಚರ್ಚೆ ಮಾಡ್ತೀವಿ ಅನ್ನೋದು.
ಸರಿ, ಗ್ಯಾರಂಟಿ ಯೋಜನೆಗಳು ನಮಗೆ ಕೈ ಹಿಡ್ದಿಲ್ಲ ಅಥವಾ ನಮ್ಗೆ ಅದರಿಂದ ಓಟ ಕನ್ವರ್ಟ್ ಆಗಿಲ್ಲ ಅಂದ ತಕ್ಷಣ ಒಂದು ಓಟು ಕ್ಯಾನ್ಸಲ್ ಮಾಡ್ತಕ್ಕಂಥ ಸ್ಥಿತಿಲಿ ನಾವಿಲ್ಲ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ನಲ್ಲ.
ಸರ್, ಸಚಿವ ಸಂಪುಟ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಚರ್ಚೆಗಳು ಕೂಡ ಆಗ್ತಾ ಇದೆ ಸರ್. ಆ ಥರದ್ದು ಏನಾದ್ರು ಇದೆಯಾ ಸರ್? ಯಾಕೆಂದ್ರೆ ಒಂದಷ್ಟು ಜನರು ಕೈ ಬಿಡ್ತಾರೆ ಸಚಿವ ಸಂಪುಟದಿಂದ.
<laughs> ನಿಮಗೇನಾದ್ರು ಗೊತ್ತಿದ್ದರೆ ಹೇಳಿದ್ರೆ ನಾನು ತಿಳ್ಕೊತೀನಿ.
ಹೇಳ್ತಾ ಇದಾರೆ ಸರ್. ಅಲ್ಲ, ಹೇಳ್ತಾ ಇದಾರೆ, ಅದೊಂದು ಚರ್ಚೆ ಆಗ್ತಾ ಇದೆ.
ಅಲ್ಲ, ನನಗೆ ಇನ್ನೂ ಆ ಥರದ್ದು ಯಾವುದೂ ಗಮನಕ್ಕೆ ಬಂದಿಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ ಹೇಳಿದ್ರೆ ಸೊ ನಾನು ತಿಳ್ಕೊಳ್ಳೋಕ್ಕೆ ಆಸಕ್ತಿ ಪಡ್ತೀನಿ.
ಸರ್, ನೀವು ಚುನಾವಣಾ ಪ್ರಚಾರದ ವೇಳೆ ಭಾವನಾತ್ಮಕವಾಗಿ ಮಾತಾಡಿದಂತ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಇಲ್ಲಿ ವ್ಯತ್ಯಾಸ ಆಯ್ತು ಅಂದ್ರೆ ನಾನು ರಾಜೀನಾಮೆ ಕೊಡಬೇಕಾಗುತ್ತೆ ಸಚಿವ ಸ್ಥಾನಕ್ಕೆ ಅಂತ ಹೇಳಿದ್ರಿ. ಆ ವಿಡಿಯೋ ಜೋರಾಗಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಆಗಲಿ, ತಪ್ಪೇನಿದೆ? ನಮ್ಮ ಪಕ್ಷ ರಾಜೀನಾಮೆ ಕೇಳಿದ್ರೆ ಕೊಡ್ತೀವಿ ಖಂಡಿತ.
ಜೆಡಿಎಸ್ನ ಕಾರ್ಯಕರ್ತರು ಅದನ್ನು ವೈರಲ್ ಮಾಡ್ತಾ ಇದ್ದಾರೆ.
ವೈರಲ್ ಮಾಡ್ತಾ ಇದ್ದಾರೆ ಸರ್, ರಾಜೀನಾಮೆ ಕೊಡ್ತಾರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇನ್ನೇನು ಅದೇ ಕೆಲಸ ಅಲ್ವ ಅವ್ರಿಗೆ? ಒಳ್ಳೇದಾಗಲಿ ಅವ್ರಿಗೆ, ಶುಭ ಹಾರೈಸೋಣ.
ಆ ವಿಚಾರ ಬಗ್ಗೆ ಏನ್ ಮಾತಾಡ್ತೀರಾ ಸರ್?
ಅದೇ ಒಳ್ಳೇದಾಗಲಿ ಅವ್ರಿಗೆ ಅಂತ.
ಆದ್ರೆ ಆ ಥರದ್ದೇನು ನಿರ್ಧಾರ ಆ ಥರದ್ದೇನಿಲ್ಲ
ಪಕ್ಷ ತೀರ್ಮಾನ ಮಾಡುತ್ತೆ, ಯಾರು ಮುಂದುವರಿಬೇಕು ಯಾರು ಬೇಡ ಅನ್ನೋದು ಪಕ್ಷ ತೀರ್ಮಾನ ಮಾಡುತ್ತೆ. ಬಟ್ ಜನತಾದಳದವ್ರು ಅಲ್ವಲ್ಲ ತೀರ್ಮಾನ ಮಾಡೋಕ್ಕೆ, ಮಾತಾಡಲಿ ಬಿಡು.
ಸರ್. ಆ ಟೈಮಲ್ಲಿ ಏನಾದ್ರೂ ಸೋತ್ರೆ ಏನಾದ್ರು ಸಚಿವ ಸ್ಥಾನಕ್ಕೆ ಕೈ ಬಿಡ್ತೀವಿ ಅಂತ ಹೇಳಿದ್ರ, ಹಂಗೇನಾರ ಮಾತಾಡಿದ್ರ ಅಂತ?
ಏನು ಹೇಳಿದಿರಿ? ನನ್ನ ಅಧಿಕಾರ ನನಗೆ ಮುಜುಗರ ಆಗುತ್ತೆ ಅಂತ ಹೇಳಿದ್ದೀನಿ. ಪಕ್ಷ ನಿರ್ದೇಶನ ಮಾಡಿದೆ ಅಂತಲ್ಲ, ನನಗೆ ಹೌದು, ನನಗೆ ಮುಜುಗರ ಆಗಿದೆ, ಆಗಲ್ಲವಾ? ಆಗುತ್ತೆ, ಸಹಜ. ನಾನೇ ಮಂತ್ರಿ, ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ಇಷ್ಟೆಲ್ಲ ಜನರ ಜೊತೆ ಒಂದು ವರ್ಷ ಸತತವಾಗಿ ನಿಕಟವಾಗಿ ಸಂಪರ್ಕ ಇಟ್ಕೊಂಡಿದ್ದೀವಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೋಲಾದಾಗ ನನಗೆ ಮುಜುಗರ ಆಗುತ್ತೆ. ಅದನ್ನು ಜನರ ಮೇಲೆ, ಮತದಾರರ ಮೇಲೆ ಹೇಳಲ್ಲ ನಾನು. ಏನು ನಂದು ತಪ್ಪಿರ್ಬೋದು.
ಸರ್, ಇನ್ನೊಂದ್ ಕಡೆ ಸುಮಲತಾ ಅವರು ಅಂದ್ರೆ ಮಂಡ್ಯ ಜಿಲ್ಲೆಯ ಜನರು ಆಮಿಷಗಳಿಗೆ ಅಥವಾ ಪುಕ್ಸಟ್ಟೆ ಒಂದು ಯೋಜನೆಗಳಿಗೆ ಮತಗಳನ್ನ ಮಾರ್ಕೊಳ್ಳಿಲ್ಲ ಅಂತ ಒಂದಷ್ಟು ಮತಗಳ ಅಭಿಪ್ರಾಯ ಹೇಳಿದ್ದಾರೆ.
ಭಾಳ ಅಯ್ಯೋ ತುಂಬ ಬುದ್ಧಿವಂತರಿದ್ದಾರೆ, ಅವ್ರ ಬಗ್ಗೆ ಕಾಮೆಂಟ್ ಮಾಡೋದು ಸೂಕ್ತ ಅಲ್ಲ ಅನಿಸುತ್ತೆ.
ಇಲ್ಲ ಸರ್, ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆನ್ನೆಲುಬಾಗಿ ನಿಂತಿತ್ತು ಕಾರ್ಯಕರ್ತರು.
ಸದೇ ಹೇಳಿದ್ದು, ಭಾಳ ಬುದ್ಧಿವಂತರಿದ್ದಾರೆ ಸುಮಲತಾ ಅವರು. ಸೊ ಅವ್ರ ಸಲಹೆಯನ್ನು ಕೇಳೋಣ.
ಎಲ್ಲ ನೀವು ಸೋತ್ ಮೇಲೆ ಆ ಥರ ವಾಗ್ದಾಳಿಗಳೇನಾರು ಆಗ್ತಾ ಇದೆಯಾ ಸರ್?
ಹಾಂ,
ಟಾರ್ಗೆಟ್ ಮಾಡ್ಬಿಟ್ರ ಅಂತ ಅದಾದ್ಮೇಲೆ ಸೋತ್ ನಂತರ ಸುಮಲತಾ ಅವರು
ಯಾರು ಸೋತ್ ಮೇಲೆ ಮಾಡಿದ್ರು ಮೊದಲು ಮಾಡಿದ್ರು ಅದು ಅವ್ರಿಗೆ ಬಿಟ್ಟು ವಿಚಾರ. ಅವರು BJP ಜೊತೆ ಇದ್ದಾರೋ, ಜನತಾದಳ ಜೊತೆ ಇದ್ದಾರೋ, ಅಥವಾ ಯಾವ ಉದ್ದೇಶಕ್ಕೆ ಮಾತಾಡ್ತಾರೆ ನನಗೆ ಅದು ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ವಿಚಾರ. ಬುದ್ಧಿವಂತರಿದ್ದಾರೆ, ಒಳ್ಳೇದಾಗಲಿ ಅವರಿಗೆ, ಮಾತಾಡಲಿ.
ಚಲುವರಾಯಸ್ವಾಮಿ ಅವ್ರಿಗೆ ಈ ಸೋಲು ಸಾಕಷ್ಟು ನೋವುಂಟು ಮಾಡಿರ್ಬೋದು ಅಂತ ಸರ್, ಯಾಕೆಂದ್ರೆ ನೀವು ಮಾತಲ್ಲೇ ಆ ಥರ ಅನಿಸ್ತಾ ಇದೆ.
<laughs> ಆಯಿತು, ಏನು ಮಾಡೋಕ್ಕಾಗಲ್ಲ. ಚುನಾವಣೆ ಅಂದಮೇಲೆ ಎಲ್ಲ ಥರದ್ದು ಇದನ್ನು ಎದುರಿಸ್ಬೇಕಾಗುತ್ತಲ್ಲ. ಹಾಂ, ಸೊ ಅದರಿಂದ ನಮ್ಮ ಜಿಲ್ಲೆ ಜನ ತೀರ್ಪಿಗೆ ನಾನು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ತೀರ್ಪಿಗೆ ನಾನು ತಲೆಬಾಗ್ತೀನಿ ಅಂತ ಮೊದಲೇ ಹೇಳಿದ್ದೀನಿ. ಸೊ ಅದರಿಂದ ನಾವು ಅದನ್ನು ಮತ್ತೆ ಮತ್ತೆ ವಿಮರ್ಶೆ ಮಾಡಲಿಕ್ಕೆ ಹೋಗೋಕ್ಕೆ ನನಗೆ ಆಸಕ್ತಿ ಇಲ್ಲ.
ಅಂದ್ರೆ 2018ರ ಚುನಾವಣೆ ಬಳಿಕ 2019 ಚುನಾವಣೆ ಆಯಿತು. ಅದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಗೆಲುವುಗಳನ್ನ ನೋಡಿದ್ರು ಕಾಂಗ್ರೆಸ್ ಪಕ್ಷ. ಇದೀಗ ಮತ್ತೆ ನೀವು ಊಹೆನೂ ಮಾಡೋಕ್ಕಾಗದಷ್ಟು ಲೀಡ್ಗಳನ್ನ ತಗೊಂಡಿದ್ದಾರೆ ಸರ್. ಅದು ಏನ್ ಅನ್ಸುತ್ತೆ ಅಂತ?
ಜನರು ತೀರ್ಪಿಗೆ ಒಪ್ಕೊಂಡಿದ್ದೀವಿ ಅಂತ ಅಂದಮೇಲೆ ಏನು ಅದನ್ನು ವಿಮರ್ಶೆ ಮಾಡೋಕ್ಕೂ ಹೋಗಲ್ಲ ಅಂತ ಹೇಳ್ಬಿಟ್ನಲ್ಲ.
ಯಾಕೆಂದ್ರೆ
ವಿಮರ್ಶೆನೇ ಮಾಡಲಿಕ್ಕೆ ಒಂದು ಹಂತದಲ್ಲಿದ್ದರೆ ಮಾತ್ರ ವಿಮರ್ಶೆ ಮಾಡಲಿಕ್ಕೆ ಅದು ಪಿಟ್ ಕೇಸ್. ಈಗ ಏನಾಗುತ್ತೆ, ಕೇಸನ್ನು ಚರ್ಚೆ ಮಾಡೋವಂಥ ವಿಚಾರ ಅಲ್ಲ ಇದು, ಆ ಮಟ್ಟಕ್ಕೆ ವ್ಯತ್ಯಾಸಗಳಾಗಿದೆ.
ಏನಕ್ಕೆ ಅಂತಂದ್ರೆ
ಸೊ ಅದರಿಂದ ಈ ವಿಚಾರ ನಾವು ಇದ್ರ ಮೌನ ವಹಿಸೋದು ಸೂಕ್ತವಾದಂಥದ್ದು
ಅಂದ್ರೆ ಈ ರಿಸಲ್ಟ್ ಬಗ್ಗೆ ಮೌನ ಸರ್ ಹಾಗಾದ್ರೆ ಈ ಸದ್ಯಕ್ಕೆ.
ಖಂಡಿತ.
ಸರ್, ಯಾಕೆ ಪ್ರಶ್ನೆ ಅಂತಂದ್ರೆ ಮುಂದೆ ಜಿಲ್ಲಾ ತಾಲೂಕು ಪಂಚಾಯತ್ ಚುನಾವಣೆಗಳು ಕೂಡ ಬರ್ತವೆ.
ಮತ್ತು ಆಯಿತು, ಅದು ಅವತ್ತು ಚುನಾವಣೆ ಅವತ್ತು ಮಾಡೋಣ,
ಮುಂದೆ ಪಕ್ಷ ಸಂಘಟನೆ ಸರ್, ಈ ಸೋಲನ್ನ ಎದುರಿಸುವಂತದ್ದು ಯಾವ ತರ ಏನಾದ್ರು?
ನೋಡೋಣ, ಮುಂದೆ ಯೋಚನೆ ಮಾಡೋಣ. ಸ್ವಲ್ಪ ಟೈಮ್ ಬೇಕಲ್ಲ, ಬ್ರೀತಿಂಗ್ ಟೈಮ್ ಬೇಕಲ್ವಾ? ಹಾಂ, ಇವತ್ತೇ ನಾವೆಲ್ಲನೂ ಕೂತ್ಕೊಂಡು ಡಿಸೈಡ್ ಮಾಡುವಾಗ ಈಗ ನಮ್ಮ ಸ್ಥಳೀಯವಾಗಿ ಕಾರ್ಯಕರ್ತರು ಮತ ಹಾಕ್ದವ್ರಿಗೆ, ಸೊ ಈಗ ಅವರ ಈಗೇನಾಗುತ್ತೆ, 2018ರಲ್ಲಿ ತುಂಬ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದರು. ಆ ನಿರೀಕ್ಷೆಯನ್ನು ಮುಟ್ಟದೇ ಇದ್ದಾಗ ಅವ್ರ ಮಗನ್ನೂ ಸೋಲಿಸಿದ್ರು, 2023 ಚುನಾವಣೆಯೂ ಸೋಲಿಸಿದ್ರು. ಈಗ ಮತ್ತೆ ಅವರ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದಾರೆ. ಇನ್ನೊಂದು 3-4 ತಿಂಗಳಿಗೆ ಸ್ಥಳೀಯ ಚುನಾವಣೆ ಬರೋ ಹೊತ್ತಿಗೆ ಆ ಭರವಸೆ ಎಲ್ಲ ಏನಾಗ್ತದೆ ನೋಡಿ ಜನ ತೀರ್ಮಾನ ತಗೋತಾರೆ.
ನೂತನ ಸಂಸದರು ಸಚಿವರು ಕೂಡ ಆಗ್ತಾರಂತೆ ಸರ್ ಕೇಂದ್ರದಲ್ಲಿ.
ಆಗಲಿ, ತಪ್ಪೇನಿದೆ? ಈಗ ನೋಡ್ರಿ, ರಾಷ್ಟ್ರದಲ್ಲಿ BJP ಸರ್ಕಾರ ಅಂದರೆ NDA ಸರ್ಕಾರ ರಚನೆ ಆಗ್ತಕ್ಕಂಥದ್ದು ಸಹಜವಾದಂಥದ್ದು ಇದೆ.
ನಿರೀಕ್ಷೆಗಳು ಸರ್ ಜಿಲ್ಲೆಗೆ?
ಯಾರು ಮಂತ್ರಿ ಆಗ್ತಾರೆ ಅನ್ನೋದು ನಮಗೇನು ಅದು ಅವಶ್ಯಕತೆ ಇಲ್ಲದೆ ಇರೋ ವಿಚಾರ. ಅವರ ಪಕ್ಷದಲ್ಲಿ ಯಾರಾದರೂ ಮಂತ್ರಿ ಆಗ್ಬೋದು. ನಾವು ನಮಗೇನು ಅದೇನು ಹೊಟ್ಟೆ ಉರಿನೂ ಇಲ್ಲ, ಬೇಸರನೂ ಇಲ್ಲ, ಆಗಲಿ.
ಅಲ್ಲ, ಜಿಲ್ಲೆಗೆ ನಿರೀಕ್ಷೆಗಳೇನಿದೆ ಸರ್?
ಬಟ್ ಇಲ್ಲಿ ಏನು ಜನ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದಾರಾ, ಭಾವನೆ ಆತ್ಮಕವಾಗಿ ಓಟ್ ಕೊಟ್ಟಿದ್ದಾರಾ, ಓಟ್ ಕೊಟ್ಟವ್ರಿಗೆ ಗೊತ್ತಿದೆ ಅದು, ನನಗದು ವಿಚಾರ ಗೊತ್ತಿಲ್ಲ. ಸೊ ನಿರೀಕ್ಷೆ ಇಟ್ಟು ಓಟ್ ಕೊಟ್ಟಿದ್ದರೆ ಅವ್ರ ನಿರೀಕ್ಷೆಗೆ ಯಾವ ರೀತಿ ಸ್ಪಂದಿಸ್ತಾರೆ, ಏನು ಕೊಡುಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಕಾದು ನೋಡ್ಬೇಕು. ನಾನು ಇವತ್ತೇ ಹೇಳೋದು ಸೂಕ್ತವಾದ ವಿಚಾರ ಅಲ್ಲ, ನೋಡೋಣ ಸ್ವಲ್ಪ ದಿವಸ. ಸೊ ಈಗ ನಮ್ಮ ಜನನೂ ಓಟ್ ಹಾಕಿದವರು ಈಗ ಸ್ಥಳೀಯ ಚುನಾವಣೆಗಳು ಬರ್ತಾರೆ. ಸ್ಥಳೀಯ ಚುನಾವಣೆ ಹೊತ್ತಿಗೆ ನಮ್ಮ ಮತದಾರರಿರ್ಬೋದು, ಕಾರ್ಯಕರ್ತರಿರ್ಬೋದು, ಅವ್ರವ್ರ ಊರಿನಲ್ಲಿ ಅವರೇ ಅದನ್ನು ತೀರ್ಮಾನವನ್ನು ತಗೊಳ್ತಕ್ಕಂಥ ದಿನಗಳು ಬರುತ್ತೆ. ನೋಡೋಣ, ಕಾದು ನೋಡೋಣ. ಈಗ 4 ವರ್ಷ ಈ ಸರ್ಕಾರ ಇರುತ್ತೆ. ನಮ್ಮನ್ನೇನು ಈ ಸರ್ಕಾರ ಓಡ್ಸೋಕ್ಕಾಗಲ್ಲ, ನನ್ನನ್ನೇನು ಓಡ್ಸೋಕ್ಕಾಗಲ್ಲ, ಕೆಲಸ ಮಾಡ್ತೀವಿ. ಏನು BJPಯವ್ರು ಬಂದು ಜನತಾದಳದವ್ರು ಬಂದು ಕರ್ನಾಟಕ ಸರ್ಕಾರ ಓಡ್ಸೋಕ್ಕಾಗುತ್ತಾ? ಓಡ್ಸೋಕ್ಕಾಗಲ್ಲ. ಅವ್ರು ಅಲ್ಲಿ ಸರ್ಕಾರ ಮಾಡ್ತಾರೆ, ಇಲ್ಲಿ ಸರ್ಕಾರ ಮಾಡ್ತೀವಿ. ಇಲ್ಲಿವರೆಗೂ ಮಂತ್ರಿಗಳಿದ್ರಲ್ವ, 10 ವರ್ಷದಿಂದನೂ BJPನಲ್ಲಿ ಕೇಂದ್ರದ ಮಂತ್ರಿಗಳು ಈ ರಾಜ್ಯದಲ್ಲಿ ಇದ್ರಲ್ಲ, ಅದಕ್ಕಿಂತ ಬದಲಾವಣೆ ಏನು ನೋಡಲಿಕ್ಕಾಗುತ್ತೆ ನಾವು? ಅವ್ರು ಮಾಡದೇ ಇರೋದನ್ನು ನಾವು ಬೇರೆಯವ್ರು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ನೋಡೋಣ, ಎಲ್ಲವನ್ನೂ ನೋಡೋಣ. ಒಳ್ಳೇದು ಮಾಡಿದ್ರೆ ಅತ್ಯಂತ ಸಂತೋಷ ಅಲ್ವಾ? ಕರ್ನಾಟಕ ರಾಜ್ಯಕ್ಕಾಗಲಿ, ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಲಿ ಏನಾದರೂ ವಿಶೇಷವಾದಂಥದ್ದು ಇಲ್ಲಿವರೆಗೆ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಮಾಡೋಕ್ಕಾಗದೇ ಇರೋಂಥದ್ದನ್ನ ಇವ್ರು ಮಾಡಿದ್ರೆ ಸಂತೋಷ ಪಡೋಣ, ತಪ್ಪೇನಿದೆ?
ಈಗ ದೇವೇಗೌಡರು ಮಾಜಿ ಪ್ರಧಾನಿ ಆದಮೇಲೆ ಇಲ್ಲಿವರೆಗೆ ಸಂಸದರಾಗಿ ಮುಂದುವರೆದವರು. ಅದು ರಾಜ್ಯಸಭಾ ಇರ್ಬೋದು, ಲೋಕಸಭಾ ಇರ್ಬೋದು, ಸಂಸದರಾಗಿ ಮುಂದುವರೆದವರು. ಅವ್ರಿಗೂ ಮಾಡೋಕ್ಕಾಗದೇ ಇರೋದನ್ನೇ ಇವ್ರು ಏನಾದ್ರು ಮಾಡಿದ್ರೆ ನೋಡೋಣ, ಸಂತೋಷ ಪಡೋಣ, ಅದಕ್ಕೇನು ತಪ್ಪೇನಿದೆ?
ನಿನ್ನೆ ಸ್ಟಾರ್ ಚಂದ್ರು ಅವ್ರ ಮನೆಗೂ ಕೂಡ ಭೇಟಿ ಕೊಟ್ಟಿದ್ರು.
ಹಾಂ,
ಸ್ಟಾರ್ ಚಂದ್ರು ಕೂಡ ಭೇಟಿಯಾಗಿದ್ರೆ.
ಹೌದು, ನಾವು ಅವರನ್ನು ನಮ್ಮ ಪಕ್ಷ ತೀರ್ಮಾನ
ಸಾಕಷ್ಟು ನಿರೀಕ್ಷೆ ಇಟ್ಟಿದ್ರಿ ಸರ್, ನಮ್ಮ ನಿರೀಕ್ಷೆಗೆ ತದ್ವಿರುದ್ಧವಾದಂತ ಫಲಿತಾಂಶ ಬಂದಿದೆ.
ಹೌದು. ಮೊದಲನೇದಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ 2-3 ತಿಂಗಳು 8 ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು ಸಾಕಷ್ಟು ಚುನಾವಣೆಗೆ ಸ್ಪಂದಿಸಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ನಾನು ಶಾಸಕರು, ನನ್ನ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಅವರೆಲ್ರಿಗೂ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಏನು 5 ಲಕ್ಷಕ್ಕಿಂತ ಹೆಚ್ಚು ಮತವನ್ನು ನಮ್ಮ ಅಭ್ಯರ್ಥಿಯಾದಂಥ ಸ್ಟಾರ್ ಚಂದ್ರು ಅವರಿಗೆ ಮತ ಹಾಕಿದ್ದಾರೆ, ಅವ್ರಿಗೂ ಸಹ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ಶಾಸಕರ ಪರವಾಗಿ, ಪಕ್ಷದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಸೊ ಭಾಳ ನಿರೀಕ್ಷೆ ಇಟ್ಟಿದ್ದು, ನಿರೀಕ್ಷೆಯನ್ನು ಇಡಲಿಕ್ಕೆ ಕಾರಣ ಇತ್ತು. ನಾವು ಚುನಾವಣೆ 2018ರಲ್ಲಿ ಭಾಳ ಅಂತರದಿಂದ ನಾವು ಸೋಲನ್ನು ಈ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ನೋಡಿದ್ದು. ಅದಾದ ಮೇಲೆ ಬಹುತೇಕ ಎಲ್ಲ ಚುನಾವಣೆಗಳು ನಮಗೆ ಕೈ ಹಿಡ್ದಿತ್ತು. ಈ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಸಹ ನಮಗೆ ಶಕ್ತಿಯನ್ನು ತುಂಬಿದರು. 2023 8ರಲ್ಲಿ 7 ಕ್ಷೇತ್ರವನ್ನು ನಮಗೆ ಗೆಲ್ಲಿಸೋದ್ರ ಮೂಲಕ ರಾಜ್ಯದಲ್ಲಿ ಸರ್ಕಾರ ರಚನೆ ಆಗೋಕ್ಕೆ ಅವಕಾಶವನ್ನು ಮಾಡಿದಂಥದ್ದು. ಮತ್ತು ಅದಾದ ಮೇಲೆ ನಾವು ಸಹ ಈ ಗ್ಯಾರಂಟಿಯನ್ನು ಕೊಡೋದ್ರ ಮೂಲಕ ಪ್ರತಿ ಕುಟುಂಬಕ್ಕೆ ಉಚಿತವಾದಂಥ ಕರೆಂಟ್ ಇರ್ಬೋದು, ಪ್ರತಿ ಕುಟುಂಬಕ್ಕೆ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯನ್ನು ಕೊಟ್ಟಿದ್ದಿರ್ಬೋದು, ಮತ್ತು ಪ್ರತಿ ರಾಜ್ಯದಲ್ಲಿ ಅಥವಾ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣವನ್ನು ಕೊಟ್ಟಿದ್ದು, ಜೊತೆಗೆ Annabhagya 10 kg ಅಕ್ಕಿಯನ್ನು ವಿತರಣೆ ಮಾಡಿದ್ದು, ಯುವ ನಿಧಿನೂ ಸಹ ಪ್ರಾರಂಭ ಮಾಡಿ ನಾವು ಜನರಿಗೆ ಸಾಕಷ್ಟು ಯೋಜನೆಗಳನ್ನ ಕೊಟ್ಟಿದ್ದೀವಿ, ಸೌಲಭ್ಯ ಕೊಟ್ಟಿದ್ದೀವಿ. ಅಭಿವೃದ್ಧಿನೂ ಸಹ ಈ ಜಿಲ್ಲೆಯಲ್ಲಿ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಕೃಷಿ ಜಿಲ್ಲೆ, ರೈತರ ಪ್ರಧಾನವಾದಂಥ ಜಿಲ್ಲೆ ಅಂತ ಹೇಳಿದ್ರು ಯಾರೂ ಸಹ ಕೃಷಿ ಯೂನಿವರ್ಸಿಟಿಯನ್ನು, ಅಗ್ರಿಕಲ್ಚರ್ ಯೂನಿವರ್ಸಿಟಿನ ಪ್ರಸ್ತಾಪ ಮಾಡೋಕ್ಕಾಗಿರಲಿಲ್ಲ. ಸೊ ಅದನ್ನು ಸಹ ಈ ಬಜೆಟಲ್ಲಿ ಸೇರಿದ್ದು. ಮತ್ತು ಜಯಚಾಮರಾಜೇಂದ್ರ ಒಡೆಯವರು ಕಟ್ಟಿದಂಥ ಶುಗರ್ ಫ್ಯಾಕ್ಟ್ರಿ ಮುಚ್ಚೋಗುವಂಥ ಹಂತದಲ್ಲಿ ಅನೇಕ ಬಾರಿ ನಾವು ಅದಕ್ಕೆ ಜೀವವನ್ನು ಕೊಡ್ತಿದ್ದ ಪ್ರಯತ್ನ ಮಾಡಿದರು. ಒಂದು ಹೊಸ ಶುಗರ್ ಫ್ಯಾಕ್ಟ್ರಿಯನ್ನೇ ಮಾಡ್ತೀವಿ ಅನ್ನೋ ಒಂದು ಪ್ರಸ್ತಾವನೆಯನ್ನು ಬಜೆಟಲ್ಲಿ ಘೋಷಣೆ ಮಾಡಿರೋದು. VC Hemavathi ಅಚ್ಚುಕಟ್ಟಿನಲ್ಲಿ ನಾಲಾ ಅಭಿವೃದ್ಧಿಗೆ ಮತ್ತು ರಸ್ತೆಗಳಿಗೆ, ಕಾಲೇಜು, ಈ ರೀತಿ ಅನೇಕ ಪ್ರಾಥಮಿಕ ಸಾಲ ಎಲ್ಲವನ್ನು ನಾವು ಅಭಿವೃದ್ಧಿ ಕಡೆ ನೋಡಿದಾಗ ಬಹುಶಃ ನಾವು ನಿರೀಕ್ಷೆಯನ್ನು ಇಟ್ಟಿದ್ದು. ಹಾಗೆ ರಾಷ್ಟ್ರ ಮಟ್ಟದಲ್ಲೂ ಸಹ ಅನೇಕ ಹೊಸ ಘೋಷಣೆಗಳು ಸಹ ನಮ್ಮ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆಯವರು, ಸೋನಿಯಾ ಗಾಂಧಿಯವರು ಘೋಷಣೆ ಮಾಡಿದರು. ಆ ಒಂದು ಎಲ್ಲ ಹಿನ್ನೆಲೆಯಲ್ಲಿ ನಾವು ನಿರೀಕ್ಷೆಯನ್ನು ಇಟ್ಟಿದ್ದು. ರಾಷ್ಟ್ರದಲ್ಲಿ ಸಾಕಷ್ಟು ಉತ್ತಮ ಫಲಿತಾಂಶ ಬಂದಿದೆ. ಇವತ್ತು ನಾವು 52 ಸೀಟನ್ನು ಗೆದ್ದಿದ್ದಂಥ ಕಳೆದ 2019ರಲ್ಲಿ ಇವತ್ತು ಕಾಂಗ್ರೆಸ್ ಏಕಾಂಗಿಯಾಗಿ 99 ಗೆದ್ದಿದೆ. 300ಕ್ಕೂ ಹೆಚ್ಚು ಸೀಟ್ ಗೆದ್ದಿದ್ದಂಥ BJP 240ಕ್ಕೆ ಬಂದಿದೆ. ನಾವು ಅಲಯನ್ಸಲ್ಲಿ 250 242 ಮುಟ್ಟಿದ್ದೀವಿ. ಅವರ ಅಲಯನ್ಸಲ್ಲಿ 292 ಮುಟ್ಟಿದ್ದಾರೆ. ಆದರೆ ಅವರೂ ಸಹ ಸ್ವತಃ ಬಲದಿಂದ ಸರ್ಕಾರ ರಚನೆ ಮಾಡೋ ಮಟ್ಟಕ್ಕೆ ತಲುಪಿಲ್ಲ, ನಾವು ಸಹ ಅದಿಲ್ಲ. ಬಟ್ ಆದರೆ ಅವರು ಡೌನ್ ಆಗಿದೆ, ನಾವು ಅಪ್ ಆಗಿದೆ. ದೇಶದಲ್ಲಿ BJP ಬೇಡ ಅನ್ನೋ ಸಂದರ್ಭದಲ್ಲಿ ಕರ್ನಾಟಕದಲ್ಲೂ ಸಹ ಒಂದು ಸೀಟಿಂದ 9 ಸೀಟಿಗೆ ಬಂದಿದೆ. ನಮ್ಮ ಹಳೆ ಮೈಸೂರಿನಲ್ಲಿ ಒಂದು ಸ್ವಲ್ಪ ನಮಗೆ ಹೆಚ್ಚಿನ ಹಿನ್ನಡೆ ಆಗಿರ್ತಕ್ಕಂಥದ್ದು. ಆದರೆ ಒಟ್ಟಾರೆ ಫಲಿತಾಂಶವನ್ನು ತಗೊಂಡಾಗ ನಮಗೆ ಆಶಾದಾಯಕವಾಗಿದೆ. ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆಯವರ ನಾಯಕತ್ವವನ್ನು ಈ ದೇಶ ಸ್ವಲ್ಪ ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ಪ್ರಯತ್ನ ಕಡೆ ಸಾಗಿದೆ. ಇಲ್ಲಿ ನಮ್ಮ ನಿರೀಕ್ಷೆ ಹುಸಿಯಾಗಿದೆ. ಜನರ ತೀರ್ಪಿಗೆ ನಾವೆಲ್ಲರೂ ತಲೆ ಬಾಗಲೇಬೇಕಾಗತ್ತೆ. ನಾವು ಹಿಂದೆ 2018ರಲ್ಲಿ ಸೋತಾಗಲೂ ನಾವೇನು ಜನರು ತಪ್ಪು ಅಂತ ಹೇಳಿರಲಿಲ್ಲ. ಅವತ್ತು ಏನೋ ನಮ್ಮ ತಪ್ಪನ್ನು ಹುಡುಕಿ ಓಟ್ ಹಾಕಿದ್ರು ಅಥವಾ ಬೇರೆಯವ್ರ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿದ್ರು, ಹಾಕಿದ್ದಾರೆ. ಈಗಲೂ ಬಹುಶಃ ಏನು ಜನತಾದಳ BJP ಸಮ್ಮಿಶ್ರ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ, ಅವ್ರ ಮೇಲೆ ಭಾಳ ನಿರೀಕ್ಷೆಯನ್ನು ಇಟ್ಟಿರ್ಬೋದೇನೋ. ಸೊ ಅದರಿಂದ ಆ ನಿರೀಕ್ಷೆ ಅವರಿಗೆ ಫಲ ಸಿಕ್ಕಿರ್ಬೋದು. ನಮ್ಮ ಮೇಲೆ ಏನು ತಪ್ಪು ಕಂಡು ಹಿಡ್ದಿದ್ರೋ ಗೊತ್ತಿಲ್ಲ, ಬಟ್ಟು ಜನರ ತೀರ್ಪಿಗೆ ನಾವೆಲ್ಲರೂ ಒಪ್ಪಲೇಬೇಕಾಗತ್ತೆ, ತಲೆ ಬಾಗಲೇಬೇಕಾಗತ್ತೆ.
ಪರಾಮರ್ಶೆ ಆಗಿದೆ ಸರ್.
ಸೊ ಪರಾಮರ್ಶೆ ಮಾಡೋವಂಥದ್ದು ಚುನಾವಣೆ ಯಾರನ್ನೂ ಕರೆಯೋಕ್ಕಾಗಿರಲಿಲ್ಲ. ಮಂಡ್ಯ ಜಿಲ್ಲೆ ಮತ್ತು ನಾಗಮಂಗಲ ತಾಲೂಕಿನ ನನ್ನ ಕ್ಷೇತ್ರದ ಕೊಪ್ಪ ಎಲ್ಲ ಅದಕ್ಕೋಸ್ಕರ 9ನೇ ತಾರೀಕು ಒಂದು ಊಟ ಇಟ್ಕೊಂಡಿದ್ದೀನಿ. ದಯವಿಟ್ಟು ನೀವು ಬನ್ನಿ. Thank you, thank you Guru, thank you ಗುರು. ಹಾಂ, ಸೌಂಡ್ ಮಾಡ್ತಲೇವಲ್ಲ ಇವು.
ಚೇರ್ನ ದರ ದರ ತೆಲಿಬಿಡಿ ಮೇಡಮ್, ಹಂಗೆ ಎತ್ತೆತ್ತು ಕೈ ಹಿಡ್ಕೊಂಡು ಹಿಡ್ಕೊಂಡು ಹಾಕೊಳ್ಳಿ, ದರ ದರ ತೆಲಿಬಿಡಿ, ಡಿಸ್ಟರ್ಬ್ ಆಯ್ತದೆ.
ಹಾಂ, ಮಾಡಿದಾಗ ಅವರು ನಮ್ಮ ಜೊತೆ ಸಾಕಷ್ಟು ಸ್ಪಂದಿಸಿ ಎಲ್ಲ ಜಿಲ್ಲೆಯಲ್ಲಿ ಚುನಾವಣೆಗೆ ಹೋರಾಟ ಮಾಡಿದರು. ನಮ್ಮೆಲ್ಲ ಜಿಲ್ಲೆ ಭಾಳ ಅಂತರದಿಂದ ನಾವು ಸೋತಾಗ ಅವರಿಗೆ ಒಂದು ಸಮಾಧಾನ ಹೇಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ, ನಮ್ಮೆಲ್ಲ ಶಾಸಕರ ಜವಾಬ್ದಾರಿ. ಹಾಗಾಗಿ ನಮ್ಮೆಲ್ಲ ಮುಖಂಡರ ಪರವಾಗಿ ಶಾಸಕರು ನಾವು ಹೋಗಿ ಅವ್ರ ಸಮಾಧಾನ ಹೇಳಿ ಅವರು ಧೈರ್ಯವಾಗಿ ನಮಗಿಂತ ಒಂದು ಹೆಜ್ಜೆ ಧೈರ್ಯವಾಗಿದ್ದಾರೆ. ಆಯಿತು, ಸರ್ವೇ ಸಾಮಾನ್ಯ ಸೋಲು ನಮ್ಮೊಬ್ಬರಿಗೆ ಅಲ್ವಲ್ಲ, ಎಂತೆಂಥವ್ರು ಸೋತಿದ್ದಾರೆ. ಸೊ ಅದರಿಂದ ಆಯ್ತಣ್ಣ, ನೀವೆಲ್ಲ ನನ್ನ ಜೊತೇಲಿ ನಿಂತಿದ್ರಲ್ಲ, ಸಂತೋಷ ಅಂತ ಹೇಳಿ ಬಂದಿದ್ದಾರೆ.
ಮುಂದೆ ಅವ್ರನ್ನೂ ಜೊತೆಲಿ ಕರ್ಕೊಂಡು ಹೋಗುವಂತ ಕೆಲಸ ಸರ್.
ಹೌದು, ಅವರು ಸಕ್ರಿಯವಾಗಿರ್ತಾರೆ.
ಸರ್, ಕೊನೆಯದಾಗಿ ಒಂದು ಮಾತು ಹೇಳಿದ್ರು, JDS ನಾಯಕರು 2 ಲಕ್ಷ ಅಂತ ಹೇಳ್ತಾರೆ, ಅವರು ಊಹೆಗೂ ನಿಲುಕದಂಗೆ ಲೀಡ್ ಬಂದಿದೆ. ಅದು ನೀವು ಅವತ್ತು ಹೇಳಿದ್ರೆ 50,000 ಒಳಗಡೆ ಯಾರು ಬೇಕಾದ್ರೂ ಹೆಂಗ್ ಬೇಕಾದ್ರೂ ಆಗ್ತಾರೆ
ನಾನು ಹಂಗೆ ಹೇಳಲಿಲ್ಲ, ನಾನು ಗೆಲ್ತೀವಿ ಅಂತ ಹೇಳಿದೆ. ಲೀಡ್ ವಿಚಾರ ನಾನು ಮಾತಾಡಲ್ಲ, ನಂಗೆ ಮಾತಾಡೋ ಅಭ್ಯಾಸ ಇಲ್ಲ ಅಂತ ಹೇಳಿದೆ ಅಲ್ವೇನಪ್ಪ?
ಅಂದ್ರೆ ಅವರು.
ಅವ್ರು ಎಷ್ಟು ಲೀಡು ಅಂತ ಅವ್ರಿಗೆ ಹೇಳೋ ಅಭ್ಯಾಸ ಇದೆ, ಅವ್ರು ಹೇಳಿ ನಮಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅದರಂತೆ ಲೀಡ್ ಕೊಟ್ಟಿದ್ದಾರೆ. ಅಂದರೆ ಅವರು PhD ಮಾಡಿದ್ದಾರೆ ಚುನಾವಣೆಯಲ್ಲಿ ಅಂತ, ನಾವು PhD ಮಾಡಿಲ್ಲ ಅಂತ. ನಾವಿನ್ನೂ ಪ್ರೈಮರಿ ಸ್ಕೂಲಲ್ಲಿದ್ದೀವಿ, ಅವರು PhD ಮಾಡಿದ್ದಾರೆ ಅಂತ. ಅವ್ರು ಭಾಳ ಜನರ ಮೈಂಡನ್ನು ರೀಡ್ ಮಾಡಿದ್ದಾರೆ, ನಮ್ಮ ಕೈಯಲ್ಲಿ ರೀಡ್ ಮಾಡೋಕ್ಕಾಗಿಲ್ಲ ಅಷ್ಟೇ.
ಸರ್, ಕಡೆದಾಗಿ ಸರ್, ಈ ಒಂದಷ್ಟು ಟೀಕೆಗಳು ಮಾಡ್ತಾ ಇದ್ದಾರೆ ಸರ್, ಸ್ಟಾರ್ ಚಂದ್ರು ಅವ್ರನ್ನ ಕರ್ಕೊಂಬಂದು ಬಲಿ ಕೊಟ್ಬಿಟ್ರು ಅನ್ನೋದು, ಅಂತ ಟೀಕೆ ಮಾಡೋರ್ಗೆ ಏನ್ ಹೇಳ್ತಾ ಇದ್ದಾರೆ?
ಆಯಿತು ಆಯಿತು. ಹಿಂದೆ ಸೋಲಿಸಿದಾಗೆಲ್ಲ ಇವರು ಅವರು ಬಲಿ ಕೊಟ್ಟಿದ್ರಂತ.
ಅನೇಕರನ್ನ ಸೋಲು ನೋಡಿದಾಗೆಲ್ಲ ಬಲಿ ಕೊಟ್ಟಿರೋಂಥ ಪಕ್ಷ. ಸ್ಟಾರ್ ಚಂದ್ರು ಆಗಲಿ, DK Suresh ಆಗಲಿ, ಪಕ್ಕದ ಲಕ್ಷ್ಮಣ ಆಗಲಿ, ಪಕ್ಷದಲ್ಲಿ ಇದು ರಾಷ್ಟ್ರೀಯ ಪಕ್ಷ, 135 ವರ್ಷ ಇತಿಹಾಸ ಇರೋ ಪಕ್ಷ. ಒಬ್ಬ ಅಭ್ಯರ್ಥಿಗೆ ತೊಂದರೆ ಆದರೆ ಇನ್ನೊಂದು ಶಕ್ತಿ ತುಂಬತಕ್ಕಂಥ ಪಕ್ಷ ಮಾಡುತ್ತೆ. ಪಕ್ಷಕ್ಕೆ ಆ ಶಕ್ತಿ ಇದೆ. ಅದರಿಂದ ಇವರೇನು ಅವ್ರಿಗೆ ಸಹಾನುಭೂತಿ ಹೇಳೋದಂಥ ಅವಶ್ಯಕತೆ ಏನಿಲ್ಲ. ಅವ್ರು ಗೆದ್ದಿದ್ದಾರೆ, ವಿಜಯ ಉತ್ಸವ ಆಚರಣೆ ಮಾಡಲಿ, ಜನರ ನಿರೀಕ್ಷೆಗೆ ಸ್ಪಂದಿಸಲಿ.
ಸರ್, ಕುಮಾರಸ್ವಾಮಿ ಅವ್ರು ಗೆದ್ರೆ ಕಾವೇರಿ ಸಮಸ್ಯೆಗೆ ಬಗೆಹರಿಯುತ್ತೆ ಅಂತ ಎಲ್ಲ ಪ್ರಚಾರದಲ್ಲಿ ಮಾಡಿದ್ರು, ಬಗೆಹರಿದ್ ಕಾಣುತ್ತಾ ಸರ್?
ಮಾಡಲಿ, ಈಗ ಮಾಡಲಿ.
ಆಗುತ್ತೆ.
ಈಗ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ ಅಂದೆ. ಯಾವ್ಯಾವ ರೀತಿ ಕಾವೇರಿಗೆ ಕೆಲಸ ಮಾಡ್ತಾರೆ ಬದಲಾವಣೆಗೆ ಅಥವಾ ತೀರ್ಪಿಗೆ ನೋಡೋಣ. ಈಗ ಯಾಕೆ ಅವೆಲ್ಲ ಮಾತಾಡೋದು? ಇನ್ನೂ ಗೆದ್ದೆ 2 ದಿವಸ ಆಗಿಲ್ಲ.
ಇಲ್ಲ, ಊಟಕ್ಕೆ
ಹಾಂ, ಇಲ್ಲ ಗೆದ್ದಿಲ್ಲ, ಗೆದ್ದು ಇನ್ನೂ 4 ದಿವಸ ಆಗಿಲ್ಲ, ಈಗಲೇ ಯಾಕೆ ಮಾತಾಡಲಿ? ನಮಸ್ಕಾರ ಎಲ್ರಿಗೂ. 9ನೇ ತಾರೀಕು ಒಂದು ನನ್ನ ಮಗನ ಮದುವೆ.